ದರ್ಶನ್ ಧ್ರುವನಾರಾಯಣ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀರಾ.
ತುಂಬ ಆಸಕ್ತಿ ಇದೆ ಕೆಲಸ ರಾಜಕಾರಣದಲ್ಲಿ. ಅದರಿಂದ ಅವ್ರು ಗುರುತಿಸ್ಕೊಟ್ರೆ ಅವರು ಮಂತ್ರಿಮಂಡಲ ಮಂತ್ರಿಯಾಗಿ ತುಂಬ ನಿಭಾಯಿಸ್ತಾರೆ ಅಂತ ನನ್ನ.
ಶಾಸಕರು ಸಚಿವರಾಗಿದ್ದಾರೆ ಸರ್. ಒಂದು ಜಿಲ್ಲೆಗೆ ಸಚಿವ ಸ್ಥಾನ ಮೂರು ಪ್ರಾತಿನಿಧ್ಯ ಕೊಡ್ತಾರೆ ಅಂತ ಅನ್ಸುತ್ತಾ ಅಥವಾ ಹೇಗೆ ಅನ್ಕೊಂಡು ಇನ್ನೂ ಅಥವಾ ಏನಾದ್ರು ಲೆಕ್ಕಾಚಾರ ಹಾಕುತ್ತಾ, ಹೈಕಮಾಂಡ್ ಲೆಕ್ಕಾಚಾರ ಹಾಕುತ್ತಾ ಹೇಗೆ ಅಂತ?
ಅವ್ರ ತಂದೆ ಏನು ಬೆಳಗ್ಗೆ ಎದ್ದು 5-8 ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ 11 ಗಂಟೆ ತನಕ ಜನರ ಮಧ್ಯದಲ್ಲೇ ಇದ್ದು ಬೆರೆದು ಎಲ್ಲ ಕೆಲಸ ಕಾರ್ಯವನ್ನು ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಇವರು ಬೆಳಗ್ಗೆ 8 ಗಂಟೆಗೆ ಬಿಟ್ಟರೆ ಸಾಯಂಕಾಲ 11 ಗಂಟೆ ತನಕ ಕ್ಷೇತ್ರ ಪ್ರತಿಯೊಂದೊಂದು ಹಳ್ಳಿಯಲ್ಲೂ ಕೆಲಸ ಮಾಡ್ಕೊಂಡು ಏನು ಕೆಲಸ ಮಾಡಬೇಕು ಅನ್ನೋ ಗುರುತಿಸ್ಕೊಂಡು ಯಾರಿಗೂ ಹೇಳ್ದೇನೆ ಅವರು ಆ ಕೆಲಸನ ಯಾವ ಸಂಬಂಧಪಟ್ಟ ಮಂತ್ರಿಗಳಿಂದ ಇರಬೇಕು ಅನುದಾನ ತಂದು ಅವರು ನಂಜನಗೂಡು ಅಭಿವೃದ್ಧಿ ಮಾಡ್ತಾಯಿದ್ದಾರೆ.
ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರಿಗೆ ಸಚಿವ ಸಂಪುಟದಲ್ಲಿ ಮಂತ್ರಿ ಸ್ಥಾನವನ್ನು ನೀಡಬೇಕಾಗಿ ನಂಜನಗೂಡಿನ ದಲಿತ ಪರ ಸಂಘಟನೆಗಳು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಈ ಕುರಿತು ನಂಜನಗೂಡಿನ ದಲಿತ ಮುಖಂಡರಾದಂತಹ ವಿಜಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಕೇಳೋಣ. ಸರ್, ತಮ್ಮ ಮೊದಲನೇದಾಗಿ ತಾವು ದರ್ಶನ್ ಧ್ರುವನಾರಾಯಣ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀರಾ. ಯಾವ ಮಾನದಂಡ ಅಥವಾ ಯಾವ ಆಧಾರದ ಮೇಲೆ ನೀವು ಈ ಒಂದು ಸಚಿವ ಸ್ಥಾನ ಕೇಳ್ತಾ ಇದ್ದೀರಾ ಸರ್? ನಾವು
ಅವ್ರ ತಂದೆ ಮಾಡಿರೋ ಕಾರ್ಯ ವೈಖರಿ ಬಗ್ಗೆ ಅವರು ಪಕ್ಷಕ್ಕಾಗೇ ದುಡಿದು ಅವರು ಇವತ್ತು ಇಲ್ಲ ಅವ್ರ ಮಾತ್ರ. ಆದರೆ ಅವರ ಇದಕ್ಕೆ ಆತ್ಮ ಶಾಂತಿ ಸಿಗಬೇಕು ಅಂದರೆ ಅವರೊಂದು ಮಂತ್ರಿಗಿರಿ ಸಿಕ್ಕಲೇಬೇಕು ದರ್ಶನ್ ಧ್ರುವನಾರಾಯಣರಿಗೆ.
ಓಕೆ ಸರ್, ಈಗ ಅವರು ಮೊದಲನೇ ಬಾರಿಗೆ ಸರ್ ಶಾಸಕರಾಗಿ ಆಯ್ಕೆ ಆಗಿರುವಂಥದ್ದು, ಬಹುಶಃ ಅವರಿಗೆ ರಾಜಕೀಯ ಅನುಭವದ ಕೊರತೆ ಕಾಡುತ್ತೆ ಅಂತ ತಮ್ಗೆ ಅನ್ಸೋದಿಲ್ವಾ ಅಥವಾ ಹೇಗೆ ಅಂತ ಅನ್ಕೊಂಡು?
ಏನು ಕೊರತೆ ಇಲ್ಲ. ಅವರು ಏನೋ ನುರಿತ ರಾಜಕಾರಣಿಗಳು ತಿಳ್ಕೊಂಡಿದ್ದಾರೆ ಅಷ್ಟೇ ತಿಳ್ಕೊಂಡು ಅದೇ ಥರ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅವರು.
ಈಗ ಬಹುತೇಕ ಶಾಸಕರಾಗಿ 1.5 ವರ್ಷ ಕೂಡ ಆಗಿದೆ ಸರ್. ತಾವು ನೋಡಿದಂಗೆ ಸರ್, ತಮ್ಮ ಕ್ಷೇತ್ರದಲ್ಲಿ ಅವರೆಲ್ಲ ಯಾವ ರೀತಿಯ ಕಾರ್ಯಗಳನ್ನ ಮಾಡ್ಕೊಂಡಿದ್ದಾರೆ ಮತ್ತು ಅಭಿವೃದ್ಧಿ ಕಾರ್ಯಗಳು ಹೇಗಾಗಿದೆ ನಂಜನಗೂಡು ತಾಲೂಕು ವಾರ?
ಅವ್ರ ತಂದೆ ಏನು ಬೆಳಗ್ಗೆ ಎದ್ದು 5-8 ಗಂಟೆ ಮನೆ ಬಿಟ್ಟರೆ ರಾತ್ರಿ 11 ಗಂಟೆ ತನಕ ಜನರ ಮಧ್ಯದಲ್ಲೇ ಇದ್ದು ಬೆರೆದು ಎಲ್ಲ ಕೆಲಸ ಕಾರ್ಯವನ್ನು ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಇವರು ಬೆಳಗ್ಗೆ 8 ಗಂಟೆಗೆ ಬಿಟ್ಟರೆ ಸಾಯಂಕಾಲ 11 ಗಂಟೆ ತನಕ ಕ್ಷೇತ್ರ ಪ್ರತಿಯೊಂದೊಂದು ಹಳ್ಳಿಯಲ್ಲೂ ಕೆಲಸ ಮಾಡ್ಕೊಂಡು ಏನು ಕೆಲಸ ಮಾಡಬೇಕು ಅನ್ನೋ ಗುರುತಿಸ್ಕೊಂಡು ಯಾರಿಗೂ ಹೇಳ್ದೇನೆ ಅವರು ಆ ಕೆಲಸನ ಯಾವ ಸಂಬಂಧಪಟ್ಟ ಮಂತ್ರಿಗಳಿಂದ ಇರಬೇಕು ಅನುದಾನ ತಂದು ಅವರು ನಂಜನಗೂಡು ಅಭಿವೃದ್ಧಿ ಮಾಡ್ತಾಯಿದ್ದಾರೆ.
ಈಗಾಗಲೇ ಮೈಸೂರಿನಲ್ಲಿ ಇಬ್ಬರು ಶಾಸಕರು ಸಚಿವರಾಗಿದ್ದಾರೆ ಸರ್. ಒಂದು ಜಿಲ್ಲೆಗೆ ಸಚಿವ ಸ್ಥಾನ ಮೂರು ಪ್ರಾತಿನಿಧ್ಯ ಕೊಡ್ತಾರೆ ಅಂತ ಅನ್ಸುತ್ತಾ ಅಥವಾ ಹೇಗೆ ಅನ್ಕೊಂಡು ಇನ್ನೂ ಅಥವಾ ಏನಾದ್ರು ಲೆಕ್ಕಾಚಾರ ಹಾಕುತ್ತಾ, ಹೈಕಮಾಂಡ್ ಲೆಕ್ಕಾಚಾರ ಹಾಕುತ್ತಾ ಹೇಗೆ ಅಂತ?
ಹೈಕಮಾಂಡ್ ಮನಸ್ಸು ಪಟ್ಟರೆ ಒಬ್ಬರು ಕೊಡೋದು ಇಬ್ಬರು ಕೊಡೋದು. ಇವತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆಜಿಯವರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಆಮೇಲೆ KPCC ಅಧ್ಯಕ್ಷರಾದ DK Shivakumar ಇದ್ದಾರೆ. ಅವರು ಅವರ ಮನದಂಡ ನೋಡಿ, ಅವ್ರ ತಂದೆಯವ್ರನ್ನ ಮತ್ತು ಅವ್ರು ಮಾಡಿರೋ ಕೆಲಸಗಳು ನೋಡಿ, ಇವರು ಮಾಡ್ತಿರೋದು ನೋಡಿ, ಇನ್ನೂ ಯುವಕ ಇವರು ತುಂಬ ಆಸಕ್ತಿ ಇದೆ ಕೆಲಸ ರಾಜಕಾರಣದಲ್ಲಿ. ಅದರಿಂದ ಅವ್ರು ಗುರುತಿಸ್ಕೊಟ್ರೆ ಅವರು ಈ ಮಂತ್ರಿಮಂಡಲ ಮಂತ್ರಿಯಾಗಿ ತುಂಬ ನಿಭಾಯಿಸ್ತಾರೆ ಅಂತ ನಾನು.
ಅಲ್ಲ, ಈಗ ತನ್ವೀರ್ ಸೇಠ್ ಅವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಅವ್ರಿಗೂ ಈ ಸಲ ಸಚಿವ ಸಂಪುಟ ವಿಸ್ತರಣೆ ಆದರೆ ನನಗೂ ಕೂಡ ಒಂದು ಸಚಿವ ಸ್ಥಾನ ಸಿಗುತ್ತೆ ಅಂತ ಆಕಾಂಕ್ಷಿಯಾಗಿದ್ದಾರೆ ಅವರು. ಅವ್ರನ್ನೆಲ್ಲ ಮೀರಿ ಜೊತೆಗೆ ಚಾಮರಾಜನಗರಲ್ಲಿ ಪುಟ್ಟರಂಗ ಶೆಟ್ಟಿ ಅವರು ಕೂಡ ಇದ್ದಾರೆ. ಅವರು ಸಹ ಸಾಕಷ್ಟು 4-5 ಬಾರಿ ಗೆದ್ದಿದ್ರು ಕೂಡ ಅವ್ರಿಗೂ ಇನ್ನೂ ಸಚಿವ ಸ್ಥಾನ ಸಿಕ್ಕಿಲ್ಲ. ಇವೆಲ್ಲ ಘಟಾನುಘಟಿಗಳ ಮಧ್ಯೆ ದರ್ಶನ್ ಅವ್ರಿಗೆ ಸಿಗುತ್ತೆ ಅಂತ ತಮ್ಮ ನಂಬಿಕೆ ಇದೆಯಾ, ವಿಶ್ವಾಸ ಇದೆಯಾ ಅಂತ?
ಹಿಂದೆ ಶ್ರೀನಿವಾಸ ಪ್ರಸಾದ್ ಅವರಿದ್ದರು, ಮಹದೇವಪ್ಪ ಅವರಿದ್ದರು, ಇದ್ರಲ್ಲ ಮಂತ್ರಿಗಳಾಗಿದ್ರಲ್ಲ, ಎಲ್ಲ ಇದ್ರಲ್ಲ. ಏನು ಹೊಸ್ದಾಗೇನು ಮೈಸೂರು ಕೊಡಲ್ಲ, ಮೈಸೂರು ದೊಡ್ಡದು, ಮೈಸೂರು ರಾಜಕಾರಣದಲ್ಲಿ ಮುಂದಾಗಿದೆ, ಅದರಿಂದ ಅವ್ರು ಕೊಡ್ಬೋದು 3 ಜನ.
ಈಗ ನನ್ನ ಕೊನೆ ಪ್ರಶ್ನೆ ಸರ್, ಈಗಾಗಲೇ ಸಚಿವ ಸಂಪುಟದಲ್ಲಿ ದಲಿತ ಕೋಟದಲ್ಲಿ ಈಗಾಗಲೇ ಫಿಲ್ ಆಗಿದೆ ಸರ್ ಸಚಿವ ಸ್ಥಾನಗಳನ್ನ. ನೀವು ಯಾವ ಕೋಟದಲ್ಲಿ ನೀವು ಅಪೇಕ್ಷೆ ಪಡ್ತಾ ಇದ್ದೀರಾ ಅಥವಾ ಹೇಗೆ ಅಂತ ಅಂದ್ಕೊಂಡು ದರ್ಶನ್ ಧ್ರುವನಾರಾಯಣ ಅವರಿಗೆ?
ದರ್ಶನ್ ಧ್ರುವನವ್ರಿಗೆ ಅವರು ಇವಾಗ ಸರಿ ಫಸ್ಟ್ ಸರಿ ಗೆದ್ದಿದ್ದಾರೆ. ಫಸ್ಟ್ ಸರಿ ಗೆದ್ರೂ ಅವ್ರ ತಂದೆ ಕಾರ್ಯಾಧ್ಯಕ್ಷರಾಗಿ 2 ಬಾರಿ, ಶಾಸಕರಾಗಿ 2 ಬಾರಿ, ಲೋಕಸಭಾ ಸದಸ್ಯರಾಗಿ, ಕಾರ್ಯಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸು ಎಲ್ರಿಗೂ ಮೆಚ್ಚುಗೆ ಇದೆ. ಅವರು ಮಂಗಳೂರು, ಹಾಸನ, ಕೊಡಗು, ಮೈಸೂರು ಇಷ್ಟು ಉಸ್ತುವಾರಿ ತಗೊಂಡು ಕೆಲಸ ಅವ್ರು ಏನು ಕೆಲಸ ಮಾಡಿದ ಅಂತ ಎಲ್ರಿಗೂ ಗೊತ್ತಿದೆ. ಮಗನೂ ಅದೇ ಮಾತ್ರಲ್ಲಿ ಹೋಗ್ತಾನೆ, ಕೆಲಸ ಮಂತ್ರಿ ಕೊಡಲಿ. ಹಿಂದೆ ಶ್ರೀನಿವಾಸ ಪ್ರಸಾದ್ ಮಹದೇವಪ್ಪರಿಗೆ ಇಬ್ಬರು SC ಕೊಟ್ಟಿರಲ್ವೇ, ಕೊಡ್ಬೋದಲ್ಲ ಇವಾಗಲೂ.
ಇದಿಷ್ಟು ನಂಜನಗೂಡು ಕ್ಷೇತ್ರದ ಶಾಸಕ ಏನು ಕಾಂಗ್ರೆಸ್ ಮುಖಂಡರ ಮಾತಾಗಿರುವಂಥದ್ದು. ಏನು ದರ್ಶನ್ ಧ್ರುವನಾರಾಯಣವರು ಮೊದಲ ಬಾರಿಗೆ ಕೂಡ ಶಾಸಕರಾಗಿದ್ರು ಕೂಡ ಅವರಿಗೆ ಸಾಕಷ್ಟು ರಾಜಕೀಯ ಜ್ಞಾನ ಖಂಡಿತ ಕೂಡ ಇದೆ. ಹಾಗಾಗಿ ಕ್ಷೇತ್ರದಲ್ಲಿ ಸರಿಸುಮಾರು 14 ಗಂಟೆಗಳಷ್ಟು ನಿರಂತರವಾಗಿ ಪ್ರತಿದಿನ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವೇಳೆ ಏನು ಸಚಿವ ಸ್ಥಾನವನ್ನು ಕೂಡ ಅವರಿಗೆ ನೀಡಿದರೆ ಮತ್ತಷ್ಟು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ದಲಿತ ಮುಖಂಡರು ಕೂಡ ದರ್ಶನ್ ಧ್ರುವನಾರಾಯಣ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, Indian TV, Mysuru.